ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಶಿಕ್ಷಕ ಮಿತ್ರರೇ, ನಾವಿವತ್ತು 9ನೇ ತರಗತಿಯ ಅಧ್ಯಾಯ 1 ನಮ್ಮ ಸುತ್ತಲಿನ ದ್ರವ್ಯಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಒಂದು ಚಟುವಟಿಕೆ 1.12. ಏನು ಚಟುವಟಿಕೆ 1.12 ಅಂದಾಗ ತಾಪದ ಬದಲಾವಣೆಯ ಪರಿಣಾಮ, ಅಂದ್ರೆ ದ್ರವ್ಯದ ಸ್ಥಿತಿ ಬದಲಾಗುವಿಕೆ. ಈ ದ್ರವ್ಯದ ಸ್ಥಿತಿ ಬದಲಾವಣೆಗೆ ಸಂಬಂಧಪಟ್ಟಂತೆ ಈ ಒಂದು ಪ್ರಯೋಗವನ್ನು ಮಾಡೋಣ. ಈ ಒಂದು ಪ್ರಯೋಗ ಮಾಡಬೇಕಾದ್ರೆ ನಮಗೆ ಬೇಕಾದಂತಹ ಒಂದು ಸಲಕರಣೆಗಳೇನಪ್ಪ ಅಂದ್ರೆ, ಒಂದು ಸ್ಟ್ಯಾಂಡ್ ಬೇಕಾಗುತ್ತೆ, ಆ ಒಂದು ಸ್ಟ್ಯಾಂಡು, ಮತ್ತು ಒಂದು ಬೀಕರ್ ಬೇಕಾಗುತ್ತೆ, ಮತ್ತೆ ಒಂದು ಮಧ್ಯಸಾರ ದೀಪ ಬೇಕಾಗುತ್ತೆ, ಮತ್ತೊಂದು ಆ ಬೀಕರ್ ಒಳಗೆ ನಾವು ಇಲ್ಲಿ ಎರಡು ಥರ್ಮೋಮೀಟರ್ ತಗೊಂಡಿದ್ದೀವಿ, ಉಷ್ಣತಾ ಮಾಪಕಗಳನ್ನ. ಸೊ ಇದರಲ್ಲಿ ಎರಡು ರೀತಿಯ ಥರ್ಮೋಮೀಟರ್ ಇದಾವೆ, ಉಷ್ಣ ಮಾಪಕ ಇದಾವೆ. ಒಂದು ಆಲ್ಕೋಹಾಲ್ ಇರ್ತಕ್ಕಂಥ ಒಂದು ಉಷ್ಣ ಮಾಪಕ ಇದೆ, ಮತ್ತೊಂದು ಪಾದರಸ ಇರ್ತಕ್ಕಂಥ ಥರ್ಮೋಮೀಟರ್ ಇದೆ. ಎರಡು ಕೂಡ ನಾನು ತಗೊಂಡಿದ್ದೀನಿ. ಮತ್ತೆ ಈ ಪ್ರಯೋಗಕ್ಕೆ ಮತ್ತೊಂದು ಏನು ಐಸ್ ಕ್ಯೂಬ್ಸ್, ಮಂಜುಗಡ್ಡೆ ತುಣುಕುಗಳು ಬೇಕಾಗುತ್ತೆ. ಮಂಜುಗಡ್ಡೆ ತುಣುಕು ತಗೊಂಡಿದ್ದೀನಿ. ಮತ್ತೆ ಒಂದು ಗಾಜಿನ ಕಲಸುವುದಕ್ಕೆ ಒಂದು ಗಾಜಿನ ಒಂದು ದಂಡನ ತಗೊಂಡು ಇಷ್ಟು ಬೇಕಾಗುತ್ತೆ. ಒಂದು ಬೆಂಕಿ ಪಟ್ಟಣ ಕೂಡ ಬೇಕಾಗುತ್ತೆ. ಈಗ ಮೊದಲಾಗಿ ಈ ಪ್ರಯೋಗವನ್ನು ಮುಂದುವರ್ಸೋಣ. ಗಮನಿಸಿ, ಈಗ ಈ ಮಂಜುಗಡ್ಡೆಯು ಯಾವ ಸ್ಥಿತಿಯಲ್ಲಿದೆ?
ಘನ.
ಸೊ ಮಂಜುಗಡ್ಡೆ ಘನ ಸ್ಥಿತಿಯಲ್ಲಿರೋದ್ರಿಂದ ಈಗ ನಿಧಾನವಾಗಿ ಅದು ಕರಗ್ತಾ ಇದೆ. ಮಧ್ಯಸಾರ ದೀಪವನ್ನು ಹಚ್ಚೋಣ. ಅವಾಗ ಏನಾಗುತ್ತೆ? ನಿಧಾನವಾಗಿ ಜ್ವಾಲೆ ಉರಿಯುತ್ತೆ. ಸೊ ಈಗಲೂ ಕೂಡ ಮಂಜುಗಡ್ಡೆ ಆಗ್ತಿತ್ತು, ನೀರಾಗಿ ಪರಿವರ್ತನೆ ಆಗ್ತಾ ಇದೆ. ಈಗ ಜಾಸ್ತಿ ನಾವು ಉಷ್ಣತೆ ಕೊಟ್ಟಾಗ ಏನಾಗ್ತಾ ಹೋಗುತ್ತೆ? ಇದು ಬೇಗ ಆಗುತ್ತೆ. ಅಂದ್ರೆ ಉಷ್ಣತೆ ಹೆಚ್ಚಾದಂತೆ ಏನಾಗ್ತದೆ? ಕಣಗಳ ಕಂಪನ ಹೆಚ್ಚಾಗುತ್ತೆ. ಸೊ ಕಣಗಳ ಕಂಪನ ಹೆಚ್ಚಾಗೋದ್ರಿಂದ ಅಲ್ಲಿ ನಿಧಾನವಾಗಿ ಕರಗುವಿಕೆ ಪ್ರಕ್ರಿಯೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿ ಗಮನಿಸಿ. ಸೊ ಮತ್ತೊಂದು ನಾನು ಇಲ್ಲೊಂದು, ಇದು ಕೂಡ ಒಂದು ಉಷ್ಣತಾ ಮಾಪಕ ಇದೆ. ಇದಕ್ಕೆ ನಾವು ಡಿಜಿಟಲ್ ಥರ್ಮೋಮೀಟರ್ ಅಂತ ಕರಿತೀವಿ, ಡಿಜಿಟಲ್. ಸೊ ಇದನ್ನ ನಾವು ಆನ್ ಮಾಡಿದ್ರೆ ಸೊ ಈಗ ಕೊಠಡಿ ಎಷ್ಟು ಉಷ್ಣತೆ ಇದೆ ಅಂತ ಗೊತ್ತಾಗುತ್ತೆ. ಕಾಣ್ತಾ ಇದೆಯಾ? ಈಗ ಎಷ್ಟಿದೆ? 30 ಡಿಗ್ರಿ ಸೆಲ್ಸಿಯಸ್ ಇದೆ ಉಷ್ಣತೆ. ಸೊ ನಮ್ಮ ಕೈಲಿ ಹಿಡ್ಕೊಂಡಾಗ ಉಷ್ಣತೆ ಜಾಸ್ತಿ ಆಗ್ತಾ ಹೋಗುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ.
Yes sir.
Okay, ಈಗ ನೋಡ್ತಾ ಹೋಗೋಣ. ನಾನೀಗ ಇದನ್ನ ಉಷ್ಣತಾ ಮಾಪಕವನ್ನ ಅಂದ್ರೆ ಡಿಜಿಟಲ್ ಥರ್ಮೋಮೀಟರ್ನ ಈ ನೀರಲ್ಲಿ ಇಡ್ತೀನಿ, ಮಂಜುಗಡ್ಡೆ ಇರ್ತಕ್ಕಂಥ ನೀರಲ್ಲಿ. ನೋಡಿ ಏನಾಗುತ್ತಂತ. ಕಡಿಮೆ ಆಗ್ತಿದೆಯಾ?
Yes sir.
ಕಡಿಮೆ ಆಗ್ತಿದೆ, ಕಡಿಮೆ ಆಗ್ತಿದೆ.
Yes sir.
ಎಷ್ಟು ಬಂತು? 0 ಬಂತು, 0 ಡಿಗ್ರಿ ಸೆಲ್ಸಿಯಸ್ ಬಂತು. 0 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಏನಾಗ್ತಿದೆ? ಆ ಮಂಜುಗಡ್ಡೆ ತುಣುಕು ಕರಗ್ತಾ ಇದೆ. ಅಂದ್ರೆ ಕರಗುವಿಕೆ ಪ್ರಕ್ರಿಯೆ ನಡೀತಾ ಇದೆ.
ಹಾಗಾದ್ರೆ ಆ ಮಂಜುಗಡ್ಡೆಗೆ ಕರಗುವ ಬಿಂದು ಎಷ್ಟು ಅಂತಂದಾಗ ನಾವು ಎಷ್ಟು ಅಂತ ಹೇಳ್ಬೋದು?
0
0 ಡಿಗ್ರಿ.
ಸೆಲ್ಸಿಯಸ್.
ಹಾಗಾದ್ರೆ ನಾವು ಉಷ್ಣತೆ ಕೊಡ್ತಾ ಇದೀವಲ್ಲ, ಕೊಟ್ಟಂತ ಉಷ್ಣತೆ ಎಲ್ಲಿ ಹೋಗ್ತಾ ಇದೆ? ಹಾಗಾದ್ರೆ ಇಲ್ಲ 0 ಡಿಗ್ರಿ ತೋರಿಸ್ ನೋಡಿ, ಹಿಂಗಿಟ್ಟಾಗ ಅದು 0 ಡಿಗ್ರಿ ಸೆಲ್ಸಿಯಸ್ ತೋರಿಸುತ್ತೆ, 0 ಡಿಗ್ರಿ ಸೆಲ್ಸಿಯಸ್ ತೋರಿಸುತ್ತೆ. ಹಾಗಾದ್ರೆ ಕೊಟ್ಟಂತ ಉಷ್ಣಾಂಶ ಎಲ್ಲಿ ಹೋಯ್ತು, ಎಲ್ಲಿ ಹೋಗ್ತಾ ಇದೆ? 0 ಕೊಟ್ಟಂತ ಉಷ್ಣತೆ ಅಂತಂದಾಗ ಆ ಕೊಟ್ಟಂತ ಉಷ್ಣತೆ ಏನಾಗುತ್ತೆ?
ಘನವು ದ್ರವ ದ್ರವ ಸ್ಥಿತಿ.
ಘನ ಸ್ಥಿತಿಯಿಂದ ಆಗೋದಕ್ಕೆ ಅಲ್ಲಿ ಬಳಕೆ ಆಗ್ತಾ ಇದೆ. ಅದಕ್ಕೆ ನಾವು ಏನ್ ಕರಿತೀವಿ? ದ್ರವನ ಗುಪ್ತೋಷ್ಣ.
ಬಿಂದುಷ್ಣ.
ನೋಡಿ, ನಾನು ಅಷ್ಟು ಸಂಪೂರ್ಣವಾಗಿ ಮಂಜುಗಡ್ಡೆ ಇದ್ದಿದ್ದು ನೀರಾಗಿ ಪರಿವರ್ತನೆ ಆಗೋದಕ್ಕೆ ಅಲ್ಲಿವರೆಗೂ ಕೂಡ ಅದು 0 ಡಿಗ್ರಿ ಸೆಲ್ಸಿಯಸ್ ತೋರಿಸುತ್ತೆ, 0ನೇ ತೋರಿಸುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ, 0 ಡಿಗ್ರಿ ಸೆಲ್ಸಿಯಸ್ ತೋರಿಸುತ್ತೆ. ಹಾಗೆ ನಾವು ಉಷ್ಣತೆ ಕೊಡ್ತಾ ಇದೀವಲ್ಲ, ಇದು ಕೂಡ ಗಮನಿಸಿ, ಇಲ್ಲಿ ಕೂಡ ಗಮನಿಸಿ, ಉಷ್ಣದ ಮಾಪದಲ್ಲಿ ಕೂಡ ಗಮನಿಸಿ, ಇದು ಕೂಡ 0 ಡಿಗ್ರಿ ಸೆಲ್ಸಿಯಸ್ ತೋರಿಸ್ತಾ ಇದೆ. ನೋಡಿ, 0 ಡಿಗ್ರಿ ಸೆಲ್ಸಿಯಸ್ ತೋರಿಸ್ತಾ ಇದೆ, 0 ಡಿಗ್ರಿ ಸೆಲ್ಸಿಯಸ್. ಹಾಗೆ ಉಷ್ಣತೆ ಕೊಡ್ತಾ ಇದೀವಲ್ಲ, ಅದು ಕೂಡ ಎಲ್ಲಿ ಹೋಗ್ತಾ ಇದೆ ಅಂದ್ರೆ ಸಂಪೂರ್ಣವಾಗಿ ಆ ಒಂದು ಮಂಜುಗಡ್ಡೆ ಏನಾಗ್ತವೆ? ನೀರಾಗಿ ಪರಿವರ್ತನೆ ಆಗೋದಕ್ಕೆ ಬಳಕೆ ಆಗುತ್ತೆ. ಆದರೆ ಕೊಟ್ಟಂತ ಉಷ್ಣತೆಯನ್ನ ನಾವು ನೋಡ್ತಾ ಪರಿಗಣನೆ ತಗೊಂಡಾಗ ಅದು ಸಂಪೂರ್ಣವಾಗಿ ಘನ ಸ್ಥಿತಿಯಿಂದ ದ್ರವ ಸ್ಥಿತಿಯಾಗಿ ಆಗೋದಕ್ಕೆ ಬಳಕೆ ಆಗುತ್ತೆ. ಅದಕ್ಕೆ ನಾವು ದ್ರವನ ಗುಪ್ತೋಷ್ಣ, ಗುಪ್ತವಾಗಿ ಅಡ್ಕೊಂಡಿರುತ್ತೆ. ನಾವು ಕೊಟ್ಟಂತ ಉಷ್ಣತೆ ಗುಪ್ತವಾಗಿರುತ್ತೆ. ಆ ಗುಪ್ತವಾದ ಉಷ್ಣತೆ ಅಲ್ಲಿ ಏನನ್ನು ಯಾವ ಸ್ಥಿತಿಯಿಂದ ಯಾವ ಸ್ಥಿತಿಗೆ ಬದಲಾವಣೆ ಮಾಡುತ್ತೆ? ಘನ ಸ್ಥಿತಿಯಿಂದ ಬದಲಾವಣೆ ಮಾಡುತ್ತೆ.
ದ್ರವ.
ಅದಕ್ಕೆ ನಾವು ಒಂದು ದ್ರವನ ಗುಪ್ತೋಷ್ಣ ಅಂತ ಕರಿತೀವಿ. ಈಗ ಉಷ್ಣಾಂಶ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಸಂಪೂರ್ಣವಾಗಿ ನಾವು ಒಂದು ಗಾಜಿನ ಕಡ್ಡಿಯಿಂದ ಕೂಡ ಕಲಿಸ್ಬೋದು ಹಿಂಗೆ ನೋಡಿ, ಈ ರೀತಿಯಾಗಿ ನನಗೆ ಕಲಿಸ್ತಾ ಇದ್ದೀವಿ. ಸೊ ಕಲಕಿದಂತೆ ಎಲ್ಲ ಆ ನೀರು, ಸೊ ಮಂಜುಗಡ್ಡೆ ಏನಾಗ್ತಿದೆ? ಸಂಪೂರ್ಣವಾಗಿ ನೀರಾಗಿ ಪರಿವರ್ತನೆ ಆಗ್ತಾ ಇದೆ, ನೀರಾಗಿ ಪರಿವರ್ತನೆ ಆಗ್ತಾ ಇದೆ ನೋಡಿ. ಸೊ ನಿಧಾನವಾಗಿ ಆ ಮಂಜುಗಡ್ಡೆಯ ತುಣುಕುಗಳು ನೀರಾಗ್ತಾ ಇದ್ದಾವೆ, ಸಂಪೂರ್ಣ ನೀರಾಯಿತು ನೋಡಿ. ಈ ಸಂಪೂರ್ಣವಾಗಿ ಎಲ್ಲ ಮಂಜುಗಡ್ಡೆ ತುಣುಕು ಕರಗಿದ್ವು, ಕರಗುವಿಕೆ ಪ್ರಕ್ರಿಯೆ ಪೂರ್ಣಗೊಳ್ತು. ಅಂದ್ರೆ ಘನ ವಸ್ತುವು ಸಂಪೂರ್ಣವಾಗಿ ದ್ರವ ವಸ್ತುವಾಗಿ ಪರಿವರ್ತನೆ ಆಯಿತು. ಈಗ ಉಷ್ಣಾಂಶ ಗಮನಿಸ್ತಾ ಹೋಗಿ, ನಿಧಾನವಾಗಿ ಉಷ್ಣತೆ ಜಾಸ್ತಿ ಆಗ್ತಾ ಹೋಗುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ. ಎಷ್ಟಿದೆ ಉಷ್ಣತೆ ಅಂದಾಗ ಇಲ್ಲಿ ಗಮನಿಸ್ತಾ ಹೋಗಿ, ಇಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ಕೆಂಪು ಕಾಣ್ತಲ್ಲ ಗೆರೆ, ಕೆಂಪು ಗೆರೆ ಕಾಣಿಸ್ತಾ ಇದೆಯಾ? ಸೊ ಏನಾಗ್ತಿದೆ? ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಈ ಸದ್ಯ ಎಷ್ಟಾಗಿದೆ ಅಂದ್ರೆ ಈಗ 25 ಆಗಿದೆ. ಹಾಗೆ ಅಲ್ಲೇ ಇಡೋಣ, ಅಲ್ಲೇ ಇಡೋಣ. ಇದ್ರಲ್ಲಿ ನೋಡು, ಥರ್ಮೋಮೀಟರ್ ಇದ್ರಲ್ಲಿ ನೋಡು, ಡಿಜಿಟಲ್ ಥರ್ಮೋಮೀಟರ್ ನೋಡೋಣ. ಈಗ ಏನಾಗ್ತದೆ ನೋಡಿ, ಜಾಸ್ತಿ ಆಗ್ತಾ ಕಡಿಮೆ ಆಗ್ತಾ ನೋಡಿ. ಏನಾಗ್ತಿದೆ? ಜಾಸ್ತಿ ಆಗ್ತಿದೆಯಾ? ಕಮ್ಮಿ ಆಗಿ ಜಾಸ್ತಿ ಆಗ್ತಾ ಹೋಗುತ್ತೆ. ಟಚ್ ಆಗ್ಬೇಕದು ನೋಡಿ, 22 ಕಾಣ್ತಿದೆಯಾ?
25 ಜಾಸ್ತಿ ಆಗ್ತಿದೆಯಾ?
Yes sir.
So ನಾವು ಕೊಟ್ಟಂತ ಉಷ್ಣಾಂಶ ಇಲ್ಲಿ ಏನಾಗ್ತಿದೆ? ಜಾಸ್ತಿ ಆಗ್ತಾ ಹೋಗ್ತಿದೆ. ಎಲ್ಲಿವರೆಗೆ ಜಾಸ್ತಿ ಆಗುತ್ತೆ ಅದು? ಎಲ್ಲಿವರೆಗೆ ಜಾಸ್ತಿ ಆಗುತ್ತೆ? ಸೊ ಇಲ್ಲಿ ದ್ರವ ಸ್ಥಿತಿಯು ಯಾವ ಸ್ಥಿತಿಯಾಗಿ ಪರಿವರ್ತನೆ ಆಗಬೇಕು? ಅನಿಲ ಸ್ಥಿತಿಗೆ ಪರಿವರ್ತನೆ ಆಗಬೇಕಲ್ಲ, ಹೌದ್ ತಾನೆ? ಗಮನಿಸಿ, ನೋಡ್ತಾ ಹೋಗೋಣ. ಸೊ ಇದು ಅಪ್ ಟು 100 ಡಿಗ್ರಿ ಸೆಲ್ಸಿಯಸ್ ಬರೋವರೆಗೂ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಹೇಳೋಣ. ಇಲ್ಲಿ ಕೂಡ ಗಮನಿಸಿ, ಸೂಕ್ಷ್ಮ ಗಮನಿಸ್ತಾ ಹೋಗಿ, ಇಲ್ಲಿ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಇಲ್ಲಿ ಕೂಡ ಗಮನಿಸ್ತಾ ಹೋಗಿ. ಸೊ ಒಂದು ಪಾದರಸ ಥರ್ಮಾಮೀಟರ್ ಅಲ್ಲಿ, ಇನ್ನೊಂದು ಆಲ್ಕೋಹಾಲ್ ಥರ್ಮಾಮೀಟರ್. ಇದು ಪಾದರಸದ್ದು ಜಾಸ್ತಿ ಆಗ್ತಾ ಇದೆ, ಪಾದರಸದ್ದು ಇದು ಜಾಸ್ತಿ ಆಗ್ತಾ ಇದೆ. ಸೊ ಇದು ಆಲ್ಕೋಹಾಲ್ ಥರ್ಮಾಮೀಟರ್ ಕೆಂಪು ಬಣ್ಣದಲ್ಲಿದೆ ನೋಡಿ, ಇದು ಜಾಸ್ತಿ ಆಗ್ತಾ ಇದೆ ನೋಡಿ, ಜಾಸ್ತಿ ಆಗ್ತಿದೆ, ಜಾಸ್ತಿ ಆಗ್ತಿದಲ್ಲ. ಹೌದು, ಇದು ಕೂಡ ಜಾಸ್ತಿ ಆಗ್ತದೆ. 35, ಹೌದಲ್ಲ? 35, 31 ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಅಂದ್ರೆ ಉಷ್ಣಾಂಶ ಕೊಟ್ಟಂಗೆಲ್ಲ ಕೊಟ್ಟಂಗೆಲ್ಲ ಏನಾಗುತ್ತೆ? ನಾವು ಕೊಟ್ಟಂತ ಉಷ್ಣತೆ ಅಲ್ಲಿ ದ್ರವ ಸ್ಥಿತಿಯಿಂದ ಏನಾಗಿ ಪರಿವರ್ತನೆ ಆಗಬೇಕು? ಅನಿಲ ಸ್ಥಿತಿಗೆ ಪರಿವರ್ತನೆ ಆಗ್ಬೇಕಲ್ಲ. ಅದರಿಂದ ಅಪ್ ಟು ಇಲ್ಲಿವರೆಗೂ 100 ಡಿಗ್ರಿ ಸೆಲ್ಸಿಯಸ್ ವರೆಗೂ ಏನಾಗ್ತದೋ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಆದ್ರೆ 100 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ನೀರು ಏನಾಗುತ್ತೆ? ನೀರು ಆಗುತ್ತೆ.
ಆವಿ ಆಯ್ತು.
ಈಗ ನಿಧಾನವಾಗಿ ತಾಪದಲ್ಲಿ ಏರಿಕೆ ಆಗ್ತಾ ಇದೆ. ಸೊ ತಾಪದಲ್ಲಿ ಏರಿಕೆ ಆಗ್ತಾ ಇರೋದ್ರಿಂದ ಸೊ ಈ ಥರ್ಮೋಮೀಟರ್ ಕೂಡ ಗಮನಿಸಿ. ಸೊ ಇಲ್ಲಿ ಕೂಡ ಪಾದರಸದ ಮಟ್ಟ ಹೆಚ್ಚಾಗ್ತಿದೆ, ಇನ್ನೊಂದು ಆಲ್ಕೋಹಾಲ್ ಮಟ್ಟ ಕೂಡ ಹೆಚ್ಚಾಗ್ತಿದೆ. ಈ ಸದ್ಯಕ್ಕೆ ಎಷ್ಟಾಗಿದೆ? 85 ಡಿಗ್ರಿ ಸೆಲ್ಸಿಯಸ್ ಬಂದಿದೆ, 85. ಇಲ್ಲಿ ಕೂಡ ಚೆಕ್ ಮಾಡೋಣ ಎಷ್ಟು ಬಂದಿದೆ ಅಂತ ನೋಡೋಣ. ಗಮನಿಸ್ತಾ ಹೋಗಿ.
83, 84, 85.
ಬಂದಿದೆಯಾ? 85 ಬಂದಿದೆಯಾ?
ಎಸ್. 87, 88, 90.
ಜಾಸ್ತಿ ಆಗ್ತಾ ಹೋಗು.
ಸರ್, ಒಂದು ಎರಡು.
ಗಮನಿಸ್ತಾ ಹೋಗಿ, ಇನ್ನೂ ಉಷ್ಣತೆ ಮಟ್ಟ ಹೆಚ್ಚುತ್ತಾ ಇದೆ. ಈಗಾಗಲೇ ಆಗಲೇ 85 ಇತ್ತು, ಈಗ ಹತ್ತತ್ರ 90 ಬಂದಿದೆ. ಸೊ 90 ಡಿಗ್ರಿ ಬಂದಿದೆ. ಇಲ್ಲಿ ಕೂಡ ಗಮನಿಸೋಣ, ಇದರಲ್ಲಿ ಏನಾಗ್ತಿದೆ? 91, 92 ಬಂತು ನೋಡಿ.
Yes sir.
Okay, 92 degree Celsius ಆಯ್ತು. ಸೊ ಇನ್ನು ಕುದೀತಿಲ್ಲ ಅಂತಂದಾಗ, ಸರ್ ಇನ್ನು ಕುದೀತಿಲ್ಲ. ಯಾಕೆ ಕುದೀತಿಲ್ಲ? ನೀರಿನ ಕುದಿಯ ಬಿಂದು ಎಷ್ಟು?
100.
100 ಡಿಗ್ರಿ ಸೆಲ್ಸಿಯಸ್. 100 ಡಿಗ್ರಿ ಸೆಲ್ಸಿಯಸ್ ತಲುಪೋವರೆಗೂ ಕುದಿಯೋದಿಲ್ಲ ಅದು. ಯಾವಾಗ 100 ಡಿಗ್ರಿ ಸೆಲ್ಸಿಯಸ್ ತಲುಪುತ್ತೋ ಅವಾಗ ಕುದಿಯೋದಕ್ಕೆ ಪ್ರಾರಂಭಿಸುತ್ತೆ. ಇನ್ನು 100 ಡಿಗ್ರಿ ಸೆಲ್ಸಿಯಸ್ ಆಗಿಲ್ಲ, ಸದ್ಯಕ್ಕೆ 91, 92 ಇದೆ, 93 ಇದೆ, 3 ಬಂದಿದೆ. ಸೊ ಇಲ್ಲಿ ಕೂಡ 93 ಬಂದಿದೆ. ಇದು ಆಲ್ಕೋಹಾಲ್ ಥರ್ಮೋಮೀಟರ್, ಇದು ಎರಡೂ ಕೂಡ 93, 94 ಬಂದಿದೆ. ಹಾಗೆ ಇಲ್ಲಿ ನಿಧಾನವಾಗಿ ಗಮನಿಸ್ತಾ ಹೋಗಿ. ಸೊ ನಿಧಾನವಾಗಿ ಗುಳ್ಳೆಗಳು ಎದ್ದೇಳ್ತಾ ಇದ್ದಾವೆ, ಅಂದ್ರೆ ಕುದಿಯೋದಕ್ಕೆ ನಿಧಾನವಾಗಿ ಪ್ರಾರಂಭ ಆಗ್ತಾ ಇದೆ.
ಯಾವಾಗ 100 ಡಿಗ್ರಿ ಸೆಲ್ಸಿಯಸ್ ತಲುಪುತ್ತೋ ಅವಾಗ ಪ್ರಾರಂಭ ಆಗುತ್ತೆ. 100 ಡಿಗ್ರಿ ಸೆಲ್ಸಿಯಸ್ ತಲುಪಿದ ಮೇಲೆ ಕೂಡ ನಾವು ಉಷ್ಣತೆ ನೋಡಿದ್ರೆ 100 ಡಿಗ್ರಿ ಸೆಲ್ಸಿಯಸ್ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಅದು ಕೊಟ್ಟಂತ ಉಷ್ಣತೆ ಎಲ್ಲೋಯ್ತು?
ಆವಿಯಾಗಿ.
ಆವಿ ಆಗೋದಕ್ಕೆ ಬಳಸ್ಕೊಳ್ಳುತ್ತೆ. ಅದಕ್ಕೆ ನಾವೇನ್ ಕರಿತೀವಿ?
ಆವೀಕರಣ.
ಇಲ್ಲಿ ಕೂಡ ಗಮನಿಸಿರಿ, ಹತ್ತತ್ರ 100 ಡಿಗ್ರಿ ಸೆಲ್ಸಿಯಸ್ ತಲುಪ್ತಾ ಇದೆ. ಹತ್ತತ್ರ 100ಕ್ಕೆ ಬಂತು. ಇದರಲ್ಲಿ ಕೂಡ ಹತ್ತತ್ರ 100ಕ್ಕೆ ಬಂತು.
100.
100 ನೋಡಿ, 100 ಡಿಗ್ರಿ ಸೆಲ್ಸಿಯಸ್ ತಲುಪಿದ ತಕ್ಷಣನೇ ನೀರು ಕುದಿಯೋಕೆ ಪ್ರಾರಂಭಿಸುತ್ತೆ. ಸೊ ಗುಳ್ಳೆಗಳು ಕೂಡ ಗಮನಿಸಲಿ, 100 ಡಿಗ್ರಿ ಸೆಲ್ಸಿಯಸ್ ಗುಳ್ಳೆಗಳು ಬರ್ತಾ ಇದೆ, ಹೊಗೆ ಬರ್ತಾ ಇದೆ, ಆವಿ ಆಗ್ತಿದೆ ನೋಡಿ.
ಸರ್, ಆವಿ ಆವಿ ಆಗ್ತೈತೆ ಸರ್.
ಹಾಗಾದ್ರೆ ನೀರಿನ ಕುದಿಯುವ ಬಿಂದು ಎಷ್ಟು?
100 ಡಿಗ್ರಿ ಸೆಲ್ಸಿಯಸ್.
100 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ನೀರು ಕುದಿಯೋದಕ್ಕೆ ಪ್ರಾರಂಭಿಸ್ತಾ ಇದೆ, ಆವಿ ಕೂಡ ಬರ್ತಾ ಇದೆ, ಆವಿ ಕೂಡ ಬರ್ತಾ ಇದೆ.
ಸರ್, ಜೋರು.
ಗಮನಿಸಿ, ನೀರು ಕುದೀತಾ ಇದೆ, ಅಲ್ಲಿ ಗುಳ್ಳೆಗಳು ಕೂಡ ಬರ್ತಾ ಇದಾವೆ. ಆದ್ರೆ ಇಲ್ಲಿ ಉಷ್ಣತೆ ಗಮನಿಸಿದಾಗ 100 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಇಲ್ಲಿ ಗಮನಿಸಿ, ಇಲ್ಲಿ ಕೂಡ 100 ಡಿಗ್ರಿ ಸೆಲ್ಸಿಯಸ್ ತಲುಪಿದೆ, 100 ಡಿಗ್ರಿ ಸೆಲ್ಸಿಯಸ್ ನೋಡಿ, ಎರಡರಲ್ಲಿ ಕೂಡ 100 ಡಿಗ್ರಿ ಸೆಲ್ಸಿಯಸ್ ತಲುಪಿದೆ. ಹಾಗಾದ್ರೆ 100 ಡಿಗ್ರಿ ತಲುಪಿದ ಮೇಲೆ ಅದು ಏನಾಗ್ತಿದೆ? 100ಕ್ಕೆ ಸ್ಟಾಪ್ ಆಗಿದೆ. ಮೇಲೆ 101, 102 ಹೋಗ್ಬೇಕಾಯ್ತಲ್ಲ, ಹೋಗ್ತಾ ಇಲ್ಲ. ಹೌದಾ? ಆದ್ರೆ ಏನಾಗಿ ಉಷ್ಣತೆ ಕೊಡ್ತಾ ಇದೀವಲ್ಲ, ಸೊ ಕೊಟ್ಟಂತ ಉಷ್ಣತೆ ಎಲ್ಲಿ ಹೋಗ್ತಾ ಇದೆ? ಸೊ ದ್ರವ ಸ್ಥಿತಿಯಿಂದ ಆವಿ ಸ್ಥಿತಿಯಾಗಿ ಪರಿವರ್ತನೆ ಆಗೋದಕ್ಕೆ ಬಳಕೆ ಆಗ್ತಾ ಇದೆ. ಇದನ್ನ ನಾವೇನ್ ಕರಿತೀವಿ?
ಆವೀಕರಣ ಗುಪ್ತ.
ಉಷ್ಣತೆಯನ್ನು ಕೊಡೋದ್ರ ಮೂಲಕ ದ್ರವ್ಯದ ಸ್ಥಿತಿಯನ್ನು ಬದಲಾಯಿಸಬಹುದು ಅನ್ನೋದನ್ನ ಈ ಒಂದು ಪ್ರಯೋಗದ ಮೂಲಕ ತಿಳ್ಕೊಳ್ಬಹುದು. ಈ ಪ್ರಯೋಗದ ಮೂಲಕ ಮಂಜುಗಡ್ಡೆಯ ದ್ರವಣ ಬಿಂದು ಎಷ್ಟು? ಕೆಲ್ವಿನ್. ಸೆಲ್ಸಿಯಸ್ ಆದ್ರೆ 0 ಡಿಗ್ರಿ ಸೆಲ್ಸಿಯಸ್. ಸೊ ಮಂಜುಗಡ್ಡೆಯ ದ್ರವಣ ಬಿಂದು. ಅದು ನೀರಿನ ಕುದಿ ಬಿಂದು ಎಷ್ಟು ಅಂದಾಗ ಸೆಲ್ಸಿಯಸ್. ನೋಡಿ, ಈಗ 100 ಡಿಗ್ರಿ ಸ್ಟಾಪ್ ಆಗ್ಬಿಟ್ಟಿದೆ, 100 ಡಿಗ್ರಿ ಸೆಲ್ಸಿಯಸ್ಗೆ. ಹೌದಾ? ಅಲ್ಲಿ ಉಷ್ಣತೆ ಕೊಡ್ತಾ ಇದ್ದೀವಿ, ನಾವೇನು ಆಫ್ ಮಾಡಿಲ್ಲ. ನೀರು ಕೂಡ ಏನಾಗ್ತದೆ? ನೀರು ಕಾಯ್ತಾ ಇದೆ. ಸೊ ಗುಳ್ಳೆಗಳು ಎದ್ದೇಳ್ತಾ ಇದ್ದಾವೆ. ಸೊ ನೀರು ಕುದಿಯೋಕೆ ಪ್ರಾರಂಭಿಸಿದೆ. ನೀರು ಕುದಿಯೋಕೆ ಪ್ರಾರಂಭಿಸಿ ಕೂಡ ಅಲ್ಲಿ 100 ಡಿಗ್ರಿ ಸೆಲ್ಸಿಯಸ್ ತೋರಿಸ್ತಾ ಇದೆ ಅಂತಂದ್ರೆ ನಾವು ಕೊಟ್ಟಂತ ಉಷ್ಣತೆಯು ಅಲ್ಲಿ ಸ್ಥಿತಿ ಬದಲಾವಣೆಗೆ ಬಳಸಿಕೊಳ್ತಾ ಇದೆ. ಆ ಒಂದು ಉಷ್ಣಾಂಶ ಅಲ್ಲಿ ಗುಪ್ತವಾಗಿದೆ. ಅದಕ್ಕೆ ನಾವು ಯಾವ ಗುಪ್ತೋಷ್ಣ ಅಂತ ಕರಿತೀವಿ?
ಆವೀಕರಣ ಗುಪ್ತೋಷ್ಣ.
ಈ ಒಂದು ಪ್ರಯೋಗದ ಮೂಲಕ ನಾವು ಒಂದು ದ್ರವಣ ಗುಪ್ತೋಷ್ಣ ಮತ್ತೊಂದು ಆವೀಕರಣ ಗುಪ್ತೋಷ್ಣ ಎರಡನ್ನೂ ಕೂಡ ತಿಳ್ಕೊಂಡಿದ್ದೀವಿ. ಓಕೆನಾ? ಈಗ ನಾವು ಹಂಗೆ ಕಾಯಿಸಿನ ಹಾಗೆ ಪ್ರಾರಂಭಿಸ್ತಾ ಮುಂದುವರಿಸ್ತಾ ಮುಂದುವರಿಸ್ತಾ ಹೋಗೋಣ.
ಸ
ಮುಂದುವರಿಸ್ತಾ ಹೋದ್ರೆ ಇಲ್ಲೇನು ಆವಿ ಉತ್ಪತ್ತಿ ಆಗ್ತದೆ, ಬಿಡುಗಡೆ ಆಗ್ತಿದಿಲ್ಲ. ಈ ಆವಿಯನ್ನು ತಂಪು ಮಾಡೋಣ, ಆವಿಯನ್ನು ತಂಪು ಮಾಡೋಣ.
ಎಸ್.
ತಂಪು ಮಾಡಿದಾಗ ಮತ್ತೆ ಅದು ಯಾವ ಸ್ಥಿತಿ ಬರುತ್ತೆ?
ದ್ರವ.
ಈಗ ಈ ಒಂದು ಮುಚ್ಚಳನ್ನ ಈಗ ಇಡ್ತೀನಿ ನಾನು. ಅಂದ್ರೆ ಆವಿ ಹೋಗ್ತಾ ಇದೆ. ಸೊ 100 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ನೀರು ಆವಿ ಸ್ಥಿತಿಗೆ ತಲುಪ್ತಾ ಇದೆ, ಆವಿ ಹೋಗ್ತಾ ಇದೆ. ಸೊ ಇದರಲ್ಲಿ ಆವಿ ಇದೆ. ಈಗ ಆ ಆವಿಯನ್ನ ಮತ್ತೆ ತಂಪು ಮಾಡಿದ್ರೆ ಏನಾಗುತ್ತೆ?
ದ್ರವ.
ದ್ರವ ಸ್ಥಿತಿಗೆ ಬರುತ್ತೆ. ನಿಮ್ಮ ಮನೇಲಿ ಅಡಿಗೆ ಮಾಡುವಾಗ ನೋಡಿರ್ಬೋದು, ಪಾತ್ರೆ ಮೇಲೆ ಮುಚ್ಚಿರ್ತಾರ.
ಆ ಮುಚ್ಚಳದಲ್ಲಿ ನೀರು ತೊಟ್ ತೊಟ್ಟು ತೊಟ್ ತೊಟ್ಟು ನೀರು ಇರ್ತಾವ ಸರ್.
ಮುಚ್ಚಳ ತೆಗೆದು ಕೆಳಗಿಟ್ಟ ತಕ್ಷಣ ನೀರು ಬಂದಿರ್ತವೆ. ಹೌದಾ? ಹಾಗೆ ಇಲ್ಲಿ ಕೂಡ ಈ ಒಂದು ಮುಚ್ಚಳವನ್ನು ಕ್ಲೋಸ್ ಮಾಡ್ತೀನಿ, ನೋಡೋಣ. ಈಗ ಆವಿ ಸ್ಥಿತಿಯಿಂದ ಮತ್ತೆ ಯಾವ ಸ್ಥಿತಿಗೆ ಬರುತ್ತೆ?
ದ್ರವ.
ದ್ರವ ಸ್ಥಿತಿಗೆ ಬರುತ್ತೆ. ಅಲ್ಲಿ ಗುಳಿಗಳು ಬೀಳ್ತಾ ಇದ್ದಾವೆ, ಕಾಣ್ತಾ ಇದೆ.
ಸರ್. ಅಲ್ಲೆಲ್ಲ ಆವಿ.
ಆವಿ ನಿಧಾನವಾಗಿ ದ್ರವ ಸ್ಥಿತಿ ಬರುತ್ತೆ, ಕಾಣ್ತಾ ಇದೆ, ಹವೆ ಇದೆ, ಬರುತ್ತೆ. ಸ್ವಲ್ಪ ತಿಕ್ಬಿಟ್ರೆ ಸಾಕು, ಅದ್ರ ಮೇಲೆ ನೀರು ಬಂದು ಇಲ್ಲಿ ನೀರು ಬಂದಿರ್ತವೆ. ನೀರು ಹೆಂಗ್ ಬಂದು ಆವಿ ಇಲ್ಲಿ ಸಗಣಿಗೊಳ್ಳುತ್ತೆ.
ಆವೀಕರಣ.
ಆ ಸಗಣಂತ ಆವಿ ಉಷ್ಣತೆ ಕಡಿಮೆ ಆಗುತ್ತೆ. ಸೊ ಉಷ್ಣ ನೋಡಿಲಿ, ಈ ಒಂದು ಮುಚ್ಚಳದಲ್ಲಿ ಏನ್ ನಾವು ಆವಿಯನ್ನು ಸಂಗ್ರಹಣೆ ಮಾಡಿದ್ವಲ್ಲ, ಆ ಆವಿಯು ಇಲ್ಲಿ ನೀರಾಗಿ ಪರಿವರ್ತನೆ ಆಗಿದೆ. ಸೊ ನೀರಾಗಿ ಪರಿವರ್ತನೆ ಅಂದ್ರೆ ಅಲ್ಲಿ ಅನಿಲ ಸ್ಥಿತಿಯು ಮತ್ತೆ ದ್ರವ ಸ್ಥಿತಿಯಾಗಿ ಪರಿವರ್ತನೆ ಆಗಿದೆ ಅನ್ನೋದನ್ನು ನಾವು ಈ ಮೂಲಕ ತಿಳ್ಕೊಳ್ಬಹುದಾಗಿದೆ.
ದ್ರವ.
ದ್ರವ ಸ್ಥಿತಿಗೆ ಪರಿವರ್ತನೆ ಆಯಿತು. ಮತ್ತೆ ಈ ದ್ರವವನ್ನು ಮತ್ತೆ ನಾವು ತಂಪು ಮಾಡಿದ್ರೆ ಏನಾಗುತ್ತೆ? ಫ್ರಿಡ್ಜ್ ಇಟ್ಬಿಟ್ರೆ ಏನಾಗುತ್ತೆ?
ಘನ.
ಜಾಸ್ತಿ ಬರುತ್ತೆ. ಸೊ ಈ ರೀತಿಯಾಗಿ ಈ ಒಂದು ಪ್ರಯೋಗದ ಮೂಲಕ ತಾಪದ ಬದಲಾವಣೆಯ ಪರಿಣಾಮವನ್ನು ನಾವು ಈ ಒಂದು ಪ್ರಯೋಗದ ಮೂಲಕ ತಿಳ್ಕೊಳ್ಬಹುದು. ಆದರೆ ಘನಸ್ಥಿತಿಯಿಂದ ದ್ರವ ಸ್ಥಿತಿಗೆ, ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ, ಅನಿಲ ಸ್ಥಿತಿಯಿಂದ ಮತ್ತೆ ದ್ರವ ಸ್ಥಿತಿಗೆ, ದ್ರವ ಸ್ಥಿತಿಯಿಂದ ಮತ್ತೆ ಘನಸ್ಥಿತಿಗೆ ಬರುತ್ತೆ.
ದ್ರವ ಸ್ಥಿತಿಯಿಂದ
ಸೊ ಹೀಗೆ ತಾಪದ ಒಂದು ಬದಲಾವಣೆಯ ಪರಿಣಾಮ ಏನಾಗುತ್ತೆ ಅನ್ನೋದನ್ನು ನಾವು ಈ ಪ್ರಯೋಗದ ಮೂಲಕ.